ಗದಗ ನಗರದ ತೋಂಟದ ಸಿದ್ದಲಿಂಗ ಶ್ರೀಗಳ ಕನ್ನಡ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಶ್ರಯದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶಶಿಕಲಾ ಶಂಕರಗೌಡ ಪಾಟೀಲ್ ಸ್ಮರಣಾರ್ಥ ದತ್ತಿ ಪ್ರಶಸ್ತಿ ಪ್ರದಾನ ಹಾಗೂ ಪಾರ್ವತಿ ಚಂದ್ರಶೇಖರ್ ಹನುಮಸಾಗರ ಸ್ಮರಣಾರ್ಥ ದತ್ತಿ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿದ್ದ ವಿಜಯಲಕ್ಷ್ಮಿ ಕೋಟಿ ಮಹಿಳೆ ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತು ಮಾತನಾಡಿ, ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲೇ ಮಹಿಳೆಯರಿಗೆ ಸ್ವಾತಂತ್ರ್ಯ ನೀಡಿದರೂ ಇಂದಿಗೂ ಆಕೆ ಅನೇಕ ಸೌಲಭ್ಯಗಳಿಂದ ವಂಚಿತಳಾಗಿದ್ದಾಳೆ. ಆದರ್ಶ ಮೌಲ್ಯಗಳನ್ನ ಮಹಿಳೆಯರಿಗಷ್ಟೇ ಸೀಮಿತಗೊಳಿಸಲಾಗಿದೆ. ಪೂಜ್ಯನೀಯ ಸ್ಥಾನ ನೀಡಿ ಗೃಹ ಬಂಧನದಲ್ಲಿ ಇರಿಸಲಾಗಿದೆ. ಆದಾಗ್ಯೂ ಸಿಕ್ಕ ಅವಕಾಶಗಳನ್ನು ಸಮರ್ಥಕವಾಗಿ ಬಳಸಿಕೊಂಡು ತಮ್ಮ ಸಾಮರ್ಥ್ಯವನ್ನ ಸಾಧಿಸಿ ತೋರಿಸಿದ್ದಾಳೆ ಎಂದು ಹೇಳಿದರು. ಅಲ್ಲದೆ ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಮಹಿಳೆ ಸಬಲೀಕರಣಗೊಂಡಾಗ ಮಾತ್ರ ಸಮಾನತೆ ನೆಲೆಗೊಳ್ಳಲು ಸಾಧ್ಯವಾಗುತ್ತದೆ. ಇದಕ್ಕೆ ಶಿಕ್ಷಣ ಒಂದೇ ಮಾರ್ಗವಾಗಿದ್ದು, ಶೋಷಣೆ ಮುಕ್ತ ಸಮಾನತೆಯಿಂದ ಕೂಡಿದ ಸಮಾಜದಿಂದ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಯಶ್ರೀ ತಾತನಗೌಡ ಪಾಟೀಲ್ ಮಾತನಾಡಿ, ಮಹಿಳೆ ತನ್ನ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ ದಿನವಿದು. ಇಂದು ಅನೇಕ ಕಾನೂನುಗಳು ಮಹಿಳೆಯರ ಪರವಾಗಿದ್ದರೂ ಮಾನವೀಯತೆಯ ನೆಲೆಯ ಮೇಲೆ ಸಮಾನ ಅವಕಾಶಗಳನ್ನು ನೀಡಬೇಕು. ತಾರತಮ್ಯದಿಂದ ಕೂಡಿದ ಸಮಾಜದಿಂದ ಪ್ರಗತಿ ಸಾಧ್ಯವಿಲ್ಲ. ಮನೆಯಲ್ಲಿ ಪೋಷಕರು ಮಕ್ಕಳನ್ನ ಬೆಳೆಸುವಾಗಲೇ ಸಮಾನತೆಯ ಬೀಜವನ್ನ ಬಿತ್ತಬೇಕೆಂದು ಹೇಳಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿವೇಕಾನಂದ ಗೌಡ ಪಾಟೀಲ್ ಮಾತನಾಡಿ, ಬುದ್ಧಿಶಕ್ತಿ ಕೌಶಲ್ಯದ ದೃಷ್ಟಿಯಿಂದ ಮಹಿಳೆ ಪುರುಷರಿಗಿಂತ ಮುಂದಿದ್ದಾಳೆ. ಶಿಕ್ಷಣದ ಅವಕಾಶಗಳು ಪೂರ್ಣ ಪ್ರಮಾಣದಲ್ಲಿ ದೊರೆತಾಗ ಮಾತ್ರ ಪ್ರತಿಫಲ ದೊರೆಯುತ್ತದೆ. ಸಾಮಾಜಿಕ ತಾರತಮ್ಯವನ್ನ ನಿವಾರಿಸುವ ನಿಟ್ಟಿನಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಪ್ರಜ್ಞಾಪೂರ್ವಕವಾಗಿ ಕಾರ್ಯನಿರ್ವಹಿಸಬೇಕೆಂದು ಹೇಳಿದರು. ಶಶಿಕಲಾ ಶಂಕರಗೌಡ ಪಾಟೀಲ್ ಸ್ಮರಣಾರ್ಥ ದತ್ತಿ ಪ್ರಶಸ್ತಿಯನ್ನ ಬಸವತತ್ವ ಚಿಂತಕರು ಹಾಗೂ ಪ್ರಸಾರಕರಾದ ಗಿರಿಜಕ್ಕ ಧರ್ಮರೆಡ್ಡಿ ಅವರಿಗೆ ಹಾಗೂ ರಂಗಭೂಮಿಯ ಹಿರಿಯ ಕಲಾವಿದೆಯಾದ ಗಾಯತ್ರಿ ಎಸ್ ಹಿರೇಮಠ ಅವರಿಗೆ ನೀಡಿ ಸ- ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಭಾರತಿ ಮೋಹನ್ ಕೋಟಿಯವರು ತಂದೆ ಶಾಂತರಸರ ಸ್ಮರಣಾರ್ಥವಾಗಿ ದತ್ತಿಯನ್ನ ಸ್ಥಾಪಿಸಿದರು. ಶಿಲ್ಪಾ ಕುರಟ್ಟಿಯವರು ಮಹಿಳಾ ಪರ ಗೀತೆಗಳನ್ನ ಪ್ರಸ್ತುತಪಡಿಸಿದರು. ಮಂಜುಳಾ ವೆಂಕಟೇಶಯ್ಯ ಪರಿಚಯಿಸಿದರು. ಜಯಶ್ರೀ ಅಂಗಡಿ ನಿರೂಪಿಸಿದರು. ಡಾಕ್ಟರ್ ರಶ್ಮಿ ಅಂಗಡಿ ಸ್ವಾಗತಿಸಿದರು. ಭಾಗ್ಯಶ್ರೀ ಹುರ್ಕಡ್ಲಿ ಕೊನೆಯಲ್ಲಿ ವಂದಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಿಶೋರ್ ಬಾಬು ನಾಗರಕಟ್ಟಿ, ಡಿಎಸ್ ಬಾಪುರಿ, ಸರ್ವಮಂಗಲ ಗುಜಮಾಗಡಿ, ಉಮಾದೇವಿ ಕಣವಿ, ಭಾರತಿ ಕೋಟಿ, ರಾಜೇಶ್ವರಿ ಬಡ್ನಿ, ಶೈಲಶ್ರೀ ಕಪ್ಪರದ್, ಶ್ರೇಯಾ ಪಾಟೀಲ್, ವೀರಣ್ಣ ಗುಜಮಾಗಡಿ, ಡಾಕ್ಟರ್ ಜಿಬಿ ಪಾಟೀಲ್, ಡಾಕ್ಟರ್ ರಾಜಶೇಖರ್ ದಾನರೆಡ್ಡಿ, ಬಿಬಿ ಪಾಟೀಲ್, ಪರಮೇಶ್ವರ್ ಐರಣಿ, ಬಸವರಾಜ್ ಗಣಪನವರ್, ಬಸವರಾಜ್ ವಾರಿ, ರಾಚಪ್ಪ ಕುಪಸದ್, ಚನ್ವೀರಪ್ಪ ದುಂದೂರ್, ಬಸವರಾಜ್ ಗಿರಿತಿಮ್ಮಣ್ಣವರ್, ಡಾಕ್ಟರ್ ಬಿಬಿ ಹುಳಗುಂದಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಲಿಂಗ ತಾರತಮ್ಯ. ನಮ್ಮ ಜಗತ್ತಿನಲ್ಲಿ ಮಹಿಳೆಗೆ ಯಾವತ್ತೂ ದ್ವಿತೀಯ ದರ್ಜೆ ಸ್ಥಾನಮಾನ ನೀಡಿದೆ. ಈ ಜಗತ್ತು ಯಾವಾಗ ಉಗಮವಾಗಿದೆ ಅವತ್ತಿನಿಂದ ಮಹಿಳೆಗೆ ದ್ವಿತೀಯ ದರ್ಜೆ ಸ್ಥಾನಮಾನವನ್ನ ನೀಡೈತಿ. ಇನ್ನ ಇತಿಹಾಸವನ್ನ ಅವಲೋಕಿಸಿದ್ರೆ ಈ ಪುರುಷರು ಎಂದೂ ನಮ್ಮನ್ನ ಅವರ ಸರಿ ಸಮಾನವಾಗಿ ನಡೆಸಿಕೊಂಡಂತಹ ಉದಾಹರಣೆಗಳು ಇಲ್ಲ. ಆದ್ರೆ ಇದು ಹನ್ನೆರಡನೇ ಶತಮಾನ ಬಸವಾದಿ ಶರಣರ ಕಾಲದಲ್ಲಿ ಹೊರತುಪಡಿಸಿ ಬಸವಾದಿ ಶರಣರ ಕಾಲದಲ್ಲಿ ಮಾತ್ರ ಹೆಣ್ಣು ಮಗಳನ್ನ ಸರಿ ಸಮಾನ ರೀತಿಯಲ್ಲಿ ನಡೆಸಿಕೊಂಡ್ರು. ಅದು ಬಿಟ್ರೆ ಯಾವ ಕಾಲದಲ್ಲೂ ಕೂಡ ಸರಿ ಸಮಾನವಾಗಿ ಅವ್ರು ನಮ್ಮನ್ನ ಕಾಣಕ ಧೈರ್ಯ ಸಾಲಕತ್ತಿಲ್ಲೋ, ಏನ ಅವರಿಗೆ ಏನಾದ್ರೂ ಈಗೋ ಹರ್ಟ್ ಆಗುತ್ತೋ, ಏನ್ ಸಮಸ್ಯೆ ಆಗುತ್ತೆ ಅನ್ನೋದು ನಮಗ್ ತಿಳಿವಲ್ತ್ರಪ್ಪ. ಯಾಕಂದ್ರೆ ಎಲ್ಲಾರು ಕೆಲಸ ಮಾಡ್ತೀವಿ ಅವ್ರು ನಾವು, ಆದ್ರೆ ನಮ್ಗೆ ಯಾಕೆ ಸಮಾನರಾಗಿ ಕಾಣಂಗಿಲ್ಲ? ಅದು ಸಮಾನರಾಗಿ ಕಾಣ್ಬೇಕಂದ್ರ ನಮಗೊಂದು ಭಿಕ್ಷೆ ಕೊಡೋದಂತ ತಿಳ್ಕೊಂಡ್ಬಿಟ್ಟಾರ. ಆ ಭಿಕ್ಷೆ ನಮಗ್ ಬೇಡ. ಮುಖ್ಯವಾಗಿ ಶೈಕ್ಷಣಿಕ, ಆರ್ಥಿಕ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ವಿಷಯದಲ್ಲಿ ಅನೇಕ ತಾರತಮ್ಯಗಳು ಇವೆ. ಶಿಕ್ಷಣ ವಿಷಯಕ್ಕೆ ಬಂದಾಗ ನಾವ್ ಯಾವತ್ತೂ ಗಂಡು ಮಕ್ಕಳಿಗೆ ಅಂದ್ರ ಹುಡು ಒಂದು ಹುಡುಗ ಹುಡುಗಿ ಇಬ್ರು ಮಕ್ಕಳು ಇದ್ರಂದ್ರ ನಾವು ಹೆಚ್ಚಿನ ಶಿಕ್ಷಣವನ್ನ ಕೊಡೋದಕ್ಕ ಹುಡುಗರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೀವಿ. ಯಾಕಂದ್ರ ಅವ ಎಜುಕೇಶನ್ ಕಲಿತು ನೌಕರಿ ಮಾಡಿ ಮುಂದ ಅವ್ರ ತಂದೆ ತಾಯಿನ ಸಾಕ್ಬೇಕು, ನೋಡ್ಕೋಬೇಕು, ಮನೆತನವನ್ನ ನಿಭಾಯಿಸ್ಬೇಕು. ಅದೇ ಕೂಡ ಒಂದು ಹೆಣ್ಣು ಮಗಳಿಗೆ ಒಂದ್ ಡಿಗ್ರಿ ಡಿಗ್ರಿ ಓದಿದ್ರೆ ಸಾಕು. ಯಾಕಂದ್ರೆ ಆಕೆಗೆ ಮುಸ್ರಿ ತಿಕ್ಕದಂತೂ ಎಂದೂ ತಪ್ಪಂಗಿಲ್ಲ ಅಂತ ನಮ್ಮನ್ನ ಒಂದು ಪಟ್ಟ ಕಟ್ಟಿ ಕುಂದ್ರಿಸ್ಬಿಟ್ಟಾರೆ. ಯಾಕಂದ್ರೆ ಮುಸ್ರಿ ತಿಕ್ಕದೇ ಕೆಟ್ಟ ಕೆಲ್ಸ ಅಲ್ಲ, ನಾವ್ ತಿಂದು ಉಂಡಿದ್ ನಾವ ತಿಕ್ಕೊಳ್ಳೋದು ಏನ ಅದು ಒಂದು ಹೆಮ್ಮೆ ಕೆಲ್ಸನ ಅದು. ಆದ್ರ ಮನೆ ಕೆಲ್ಸ ಮಾಡೋದಂದ್ರ ಅದು ಹೆಣ್ಮಕ್ಳು ಮಾಡೋದು. ಉಂಡ್ ಗಂಗಾಳನ ಗಂಡ್ಮಕ್ಳು ಎತ್ತಿಡಬಾರ್ದು. ಹಂಗಾರೆ ಯಾರು ಎತ್ತಿಡ್ಬೇಕು ಅದನ್ನ? ಯಾರು ಎತ್ತಿಡ್ಬೇಕು? ಹೆಣ್ಮಕ್ಳೇ ಇಡ್ಬೇಕು. ಅಂದ್ರೆ ಏನು, ಅದು ಕೀಳು ಕೆಲ್ಸ. ಈ ನನ್ನ ಮಗ್ಗ ಮನೆ ಮುಂದ ಕಸ ಹುಡುಗಾಕ ಹಚ್ಚಿ ನೀರ್ ಹಾಕ ನೀರ್ ಹಾಕಕ, ಹಾಲ್ ಕಾಸಕ, ಹಾಲ್ ತಂದು ಮನೆ ಕೆಲ್ಸ ಮಾಡಕ್ ಹಚ್ಚಿರ್ತೀವಿ. ಏನ್ರಿ ಇದ್ದೊಬ್ಬ ಗಂಡ ಮಗನ್ನ ಮನೆ ಕೆಲ್ಸಕ್ಕೆ ಹಚ್ಚಿರಿ ಅಂತ ಬೈತಾರ. ಏನ್ ಮಾಡ್ಬೇಕು ಮತ್ತೆ? ಯಾರು ಹಚ್ಬೇಕು ಕೆಲ್ಸಕ್ಕ? ಅಂದ್ರ ಅವನ್ ಜೀವನ ಅವನ್ ರೂಪಸಾಕ್ ನಾವ್ ಕಲಿಸ್ಬೇಕು. ಕೆಲಸದಲ್ಲಿ ಯಾವ್ದು ಮೇಲಲ್ಲ ಕೀಳಲ್ಲ, ಕಾಯಕದಲ್ಲಿ ಯಾವ್ದೂ ಕೀಳಲ್ಲ ಅಂತ ನಮ್ಮ ಬಸವಣ್ಣನವರು ಹೇಳ್ಯಾರ. ನಮ್ಮ ಬಸವಣ್ಣನವರ ತತ್ವ ಆದರ್ಶಗಳನ್ನ ನಾವಿಂದು ಪರಿಪಾಲಿಸಿದ್ರ ಈ ಗಂಡು ಹೆಣ್ಣು ಎಂಬ ಭೇದ ಭಾವ ಇರ್ತಿರ್ಲಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತೀನಿ.
ಹೆಸರಿನೊಳಗೆ ಒಂದು ಸನ್ಮಾನವನ್ನು ಮಾಡಿದ್ದೀವಿ. ಅದಕ್ಕೆ ಮಿಕ್ಕಿ ಅವರು ಈ ಒಂದು ಸಮಾಜದೊಳಗೆ ಬಹಳ ಅತ್ಯುನ್ನತವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ಶರಣೆ ಗಿರಿಜಕ್ಕ ಧರ್ಮರೆಡ್ಡಿಯವ್ರ ಬಗ್ಗೆ ಬಹಳ ಜನರಿಗೆ ಗೊತ್ತಿದೆ. ಮಠದ ಪರಂಪರೆಗೆ ಬಂದಿರತಕ್ಕಂಥವ್ರು, ಇಡೀ ತಮ್ಮ ಬದುಕನ್ನ ಬಸವ ತತ್ವಕ್ಕೆ ಮೀಸಲಾಗಿರಿಸಿಕೊಂಡಿರ್ತಕ್ಕಂಥವ್ರು. ಬಸವಾದಿ ಶರಣರ ವಿಚಾರಗಳನ್ನ ಜನಮಾನಸಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಅವರು ಸುಮಾರು ಆರು ಪುಸ್ತಕಗಳನ್ನ ಆ ವಚನದ ಹಿನ್ನೆಲೆ ಒಳಗನ ಬರೆದು ಪ್ರಕಟ ಮಾಡಿದ್ದಾರೆ. ಅಷ್ಟೇ ಇಲ್ಲದಾಗಿದ್ದಾಗ ಕೂಡ ಅವರು ಸುಮಾರು ಎಂಟು ವರ್ಷಗಳ ಕಾಲ ಅಲ್ಲಿಯ ಜನರಿಗೆ ಬಸವಾದಿ ಶರಣರ ವಿಚಾರಗಳನ್ನ ಅವರು ಆ ಜನಮಾನಸಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದವರು. ಇವತ್ತಿಗೂ ಕೂಡ ಅವರು ನಿರಂತರವಾಗಿ ಆ ಕಾಯಕದೊಳಗೆ ಅದಾರ. ಮಹಿಳೆಯಾಗಿ ಆ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಮಗೆಲ್ಲ ಮಾದರಿ ಅನ್ನುವ ಹಿನ್ನೆಲೆ ಒಳಗೆ.
ತಾಯಿಯವರ ಆಶೀರ್ವಾದ ಅಂತ ನಾನು ಇಲ್ಲಿ ಭಾವಿಸ್ತಾ ಇದ್ದೀನಿ. ಯಾಕಂತಂದ್ರೆ ಹಿರಿಯರ ಆಶೀರ್ವಾದ ಬಹಳ ಮುಖ್ಯ. ನಾನಂತೆ ಅವರೇನು ಮಾಡ್ಬಿಡು ಅಂತ ಉದಾಸೀನ ಭಾವ ತಾಳೋರು ಭಾಳ ಜನ ಇದ್ದಾರೆ, ಆದರೆ ಅವರ ಒಂದು ಆಶೀರ್ವಾದ ಭಾಳ ಮುಖ್ಯ ಆಗ್ತದ. ಅದಕ್ಕೆ ನಾ ಇಲ್ಲಿ ಇವತ್ತು ಬಂದೀನಿ ಅಂತಂದ್ರೆ ಈ ಗದಗಿಗೆ ಭಾಳ ಹಳೇಕೆ ಆಗೀನಿ ಅಂತ ನನಗನ್ನಿಸ್ತದೆ. ಸುಮಾರು ಹದಿಮೂರು ವರ್ಷ ಆಯ್ತು ನಾನು ಇಲ್ಲಿಗೆ ಬಂದು, ಗದಗಿನಕೇನೆ ಆಗೀನೇನೋ ಅನಿಸ್ತದ. ಆದರೆ ಪೂಜ್ಯರು ಅದಕ್ಕೆ ಬಹಳ ಸಹಕಾರ ಕೊಟ್ಟರು, ಸಿದ್ಧಲಿಂಗ ಮಹಾಸ್ವಾಮಿಗಳು. ಯಾಕಂತಂದ್ರೆ ನಾನು ಆಸ್ಟ್ರೇಲಿಯಾದಾಗ ಇದ್ದಾಗ ಅವ್ರು ಬಂದಿದ್ರು, ಅಲ್ಲೆಲ್ಲ ಕೆಲಸ ನೋಡಿ ಖುಷಿ ಪಟ್ಟರು. ಅಲ್ಲಿ ನಾಟಕಗಳು ನೋಡಿ ಕರ್ನಾಟಕದಾಗ ಆಗಲಾರ್ದಂಥ ನಾಟಕಗಳು ನೀವು ಇಲ್ಲಿ ಮಾಡಿಸಿರಿ ಅಂತ ಭಾಳ ಖುಷಿ ಪಡ್ತಿದ್ರು. ಓದೋ ಪುಸ್ತಕಗಳು ಕೊಡ್ತಿದ್ರು, ಎಷ್ಟೊಂದು ಸಹಕಾರ ಕೊಟ್ಟರು ನನಗಿಲ್ಲಿ.